ಚಂದಿರನೇಕೆ ಓಡುವನಮ್ಮ ತಾರೆಗಳಿಲ್ಲವೇ ಜೊತೆಯೊಳಗೆ, ಹತ್ತಿಯ ಹಾಗೆ ಮೋಡದ ಮರೆಗೆ ಕಾಣದಂತೆ ಕಾಣದಂತೆ ಮರೆಯಾಗುವನು. ಚಂದಿರನೇಕೆ ಓಡುವನಮ್ಮ ತಾರೆಗಳಿಲ್ಲವೇ ಜೊತೆಯೊಳಗೆ. ಬೆಳದಿಂಗಳ ನೀಲಿ ಬಾನಿಗೆ ಒಡೆಯನು ಸುಂದರ ಚಂದಿರನು, ಶಿವನ ಶಿರದಲ್ಲಿ ಸ್ಥಾನ ಪಡೆದಿಹ ಪುಣ್ಯವಂತ ಈ ಚಂದ್ರಮನು. ಅರ್ಧ ಮಾಸದೆ ಬೆಳಕ ನೀಡುತ್ತ ಜಗವ ಪಾಲಿಪ ಚಂದಿರನು. ಚಂದಿರನೇಕೆ ಓಡುವನಮ್ಮ ತಾರೆಗಳಿಲ್ಲವೇ ಜೊತೆಯೊಳಗೆ, ಹತ್ತಿಯ ಹಾಗೆ ಮೋಡದ ಮರೆಗೆ ಕಾಣದಂತೆ ಕಾಣದಂತೆ ಮರೆಯಾಗುವನು. ಚಂದಿರನೇಕೆ ಓಡುವನಮ್ಮ ತಾರೆಗಳಿಲ್ಲವೇ ಜೊತೆಯೊಳಗೆ. ಬಿದ್ದ ಬೆನಕನ ನೋಡಿ ನಗಲುತ್ತ ಅವನ ಶಾಪಕ್ಕೆ ಗುರಿಯಾದ ಎಂದು ಕೇಳಿದುದ ನಿನಗೆ ಹೇಳುವೆ ಬೆನಕ ನಮ್ಮನು ರಕ್ಷಿಸಲಿ. ಬಿದ್ದ ಬೆನಕನ ನೋಡಿ ನಗಲುತ್ತ ಅವನ ಶಾಪಕ್ಕೆ ಗುರಿಯಾದ ಎಂದು ಕೇಳಿದುದ ನಿನಗೆ ಹೇಳುವೆ ಬೆನಕ ನಮ್ಮನು ರಕ್ಷಿಸಲಿ. ಬಿದ್ದವರ ಕಂಡು ನಗಬಾರದೆಂದು ಈ ಕಥೆಯ ಕೇಳಿ ನೀ ತಿಳಿ ಕಂದ. ಚಂದಿರನೇಕೆ ಓಡುವನಮ್ಮ ತಾರೆಗಳಿಲ್ಲವೇ ಜೊತೆಯೊಳಗೆ, ಹತ್ತಿಯ ಹಾಗೆ ಮೋಡದ ಮರೆಗೆ ಕಾಣದಂತೆ ಕಾಣದಂತೆ ಮರೆಯಾಗುವನು. ಚಂದಿರನೇಕೆ ಓಡುವನಮ್ಮ ತಾರೆಗಳಿಲ್ಲವೇ ಜೊತೆಯೊಳಗೆ.